ವೀಕ್ಷಕರ ನಮಸ್ಕಾರ, eedina.comಗೆ ಸ್ವಾಗತ. ನಾನು ಮನೋಜ್. 1990ರಲ್ಲಿ Congress ಆಧಿಪತ್ಯ ಅಂತ್ಯಗೊಂಡು ಲಾಲು ಪ್ರಸಾದ್ ಯಾದವ್ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗಿನಿಂದ ಈವರೆಗೆ ಬಿಹಾರವು 8 ವಿಧಾನಸಭಾ ಚುನಾವಣೆಗಳನ್ನು ಎದುರಿಸಿದೆ. ಈ 35 ವರ್ಷಗಳಲ್ಲಿ 15 ವರ್ಷ ಲಾಲು ಪ್ರಸಾದ್ ಮತ್ತು ಅವರ ಪತ್ನಿ ಮುಖ್ಯಮಂತ್ರಿಯಾಗಿ ಅಧಿಕಾರ ನಡೆಸಿದ್ದಾರೆ. ಇನ್ನು ಸುಮಾರು 20 ವರ್ಷಗಳ ಕಾಲ ಹಾಲಿ ಮುಖ್ಯಮಂತ್ರಿಯಾಗಿರುವ ನಿತೀಶ್ ಕುಮಾರ್ ಅವರು ಆಡಳಿತ ನಡೆಸಿದ್ದಾರೆ. ಅದರಲ್ಲಿ 2013-14ರ ನಡುವೆ 9 ತಿಂಗಳು ಜತನ್ ರಾಮ್ ಮಾಂಜಿ ಬಿಟ್ಟರೆ ಇನ್ನು ಉಳಿದ ಕಾಲ ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿಯಾಗಿದ್ದರು. ಈ ಲಾಲು ನಿತೀಶ್ ಕುಮಾರ್ ಅವರ ಯುಗದಲ್ಲಿ ಬಿಹಾರ ವಿಧಾನಸಭೆಯಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ ತೀವ್ರವಾಗಿ ಕುಸಿದಿದೆ. 2022-23ರ ರಾಜ್ಯ ಜಾತಿ ಸಮೀಕ್ಷೆಯ ಪ್ರಕಾರ ಬಿಹಾರದಲ್ಲಿ ಪ್ರಸ್ತುತ 13.07 ಕೋಟಿ ಮುಸ್ಲಿಮರಿದ್ದಾರೆ. ಅಂದರೆ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ 17.7% ಪಾಲು ಮುಸ್ಲಿಮರದ್ದು. ಆದರೆ ವಿಧಾನಸಭೆಯಲ್ಲಿ ಅವರ ಪ್ರಾತಿನಿಧ್ಯವು ಕೇವಲ 8% ಮಾತ್ರವೇ ಇದೆ. ಮುಸ್ಲಿಮರ ಜನಸಂಖ್ಯೆಗೂ ಅವರ ಪ್ರಾತಿನಿಧ್ಯಕ್ಕೂ ಸರಾಸರಿ 9.7% ಅಂತರವಿದೆ. 1990ರ ವಿಧಾನಸಭೆಯಲ್ಲಿ ಮುಸ್ಲಿಮರ ಪ್ರಾತಿನಿಧ್ಯ 5.55% ಇತ್ತು. ಇನ್ನು 2010ರಲ್ಲಿ 7.81% ಆಗಿತ್ತು. 2015ರ ವಿಧಾನಸಭಾ ಚುನಾವಣೆಯಲ್ಲಿ 9.87%ಗೆ ಏರಿಕೆಯಾಗಿತ್ತು. ಅಂದರೆ ಕಳೆದ 35 ವರ್ಷಗಳಲ್ಲಿ ಮುಸ್ಲಿಂ ಪ್ರಾತಿನಿಧ್ಯ ಇದೇ ಮೊದಲ ಬಾರಿಗೆ, ಅಂದರೆ 2015ರಲ್ಲಿಯೇ ಹೆಚ್ಚಾಗಿದ್ದು. ಇನ್ನು 2020ರ ಚುನಾವಣೆಯಲ್ಲಿ 7.81%ಗೆ ಇಳಿದಿದೆ. ರಾಜ್ಯದಲ್ಲಿ ಮುಸ್ಲಿಮರ ಜನಸಂಖ್ಯೆ ಹೆಚ್ಚಿದ್ರೂ ಪ್ರಾತಿನಿಧ್ಯ ಮಾತ್ರ ಹೆಚ್ಚಾಗಿಲ್ಲ, ಬದಲಾಗಿ ಇಳಿಕೆ ಆಗ್ತಿದೆ. ಮುಸ್ಲಿಮರನ್ನು ಪ್ರತಿನಿಧಿಸುವವರ ಸಂಖ್ಯೆ ಕುಸಿಯುತ್ತಿದೆ. ಇನ್ನು 2000 ಫೆಬ್ರವರಿಯಲ್ಲಿ ನಡೆದಿದ್ದ ಅವಿಭಜಿತ ಬಿಹಾರದ ಕೊನೆಯ ವಿಧಾನಸಭಾ ಚುನಾವಣೆಯು 324 ಸ್ಥಾನಗಳಿಗೆ ನಡೆದಿತ್ತು. ಆ ಚುನಾವಣೆಯಲ್ಲಿ ಒಟ್ಟು 30 ಮುಸ್ಲಿಂ ಶಾಸಕರು ಆಯ್ಕೆಯಾಗಿದ್ದರು. ಆಗ ಮುಸ್ಲಿಂ ಪ್ರಾತಿನಿಧ್ಯವು 9.25% ಆಗಿತ್ತು. ಆ 30 ಶಾಸಕರಲ್ಲಿ RJD 17, Congress 6, Samata ಪಕ್ಷ 2, CPI, BSP ಹಾಗೂ CPI ML ತಲಾ ಒಬ್ಬರು ಶಾಸಕರನ್ನು ಹೊಂದಿದ್ವು. 2000ನೇ ಇಸ್ವಿಯ ನವೆಂಬರ್ನಲ್ಲಿ ಬಿಹಾರವು ವಿಭಜನೆಯಾಗಿ ಜಾರ್ಖಂಡ್ ರಾಜ್ಯ ರಚನೆಯಾಯಿತು. ಅದರಿಂದ ಬಿಹಾರ ವಿಧಾನಸಭೆಯ ಸಂಖ್ಯಾಬಲ 243ಕ್ಕೆ ಇಳಿಯಿತು. ವಿಭಜನೆಗೊಂಡ ಬಳಿಕ 2005ರ ಫೆಬ್ರವರಿಯಲ್ಲಿ ಮೊದಲ ಚುನಾವಣೆ ನಡೆಯಿತು. ಆಗ 24 ಮುಸ್ಲಿಮರು ಶಾಸಕರಾಗಿ ಆಯ್ಕೆಯಾಗಿದ್ದರು. ಸದನದ ಬಲದಲ್ಲಿ ಮುಸ್ಲಿಮರದ್ದು 8.87% ಪ್ರಾತಿನಿಧ್ಯವಾಗಿತ್ತು. ಇನ್ನು ಈ ಚುನಾವಣೆಯಲ್ಲಿ ಅತಂತ್ರ ವಿಧಾನಸಭೆ ನಿರ್ಮಾಣಗೊಂಡು ಯಾವುದೇ ಪಕ್ಷ ಸರ್ಕಾರ ರಚಿಸಲು ಸಾಧ್ಯವಾಗದ ಕಾರಣ ಬಿಹಾರದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಹೇರಲಾಯಿತು. 2005ರ ಅಕ್ಟೋಬರ್ ಮತ್ತು ನವೆಂಬರ್ನ ಆಸ್ಪಾಸ್ನಲ್ಲಿ ರಾಜ್ಯವು ಹೊಸ ಚುನಾವಣೆಯನ್ನು ಎದುರಿಸಿತು. ಆಗ ಮುಸ್ಲಿಂ ಶಾಸಕರ ಸಂಖ್ಯೆ 16ಕ್ಕೆ ಕುಸಿಯಿತು. ಅವರ ಪ್ರಾತಿನಿಧ್ಯ 6.58% ಇಳಿದಿದೆ. ಈ ಶಾಸಕರಲ್ಲಿ RJD, Congress, JDUನಿಂದ ತಲಾ 4, LJP, NCP ಮತ್ತು CPI ML ಲಿಬರೇಷನ್ನಿಂದ ತಲಾ ಒಬ್ಬರು ಹಾಗೂ ಒಬ್ಬ ಸ್ವತಂತ್ರ ಅಭ್ಯರ್ಥಿ ಇದ್ದರು. ಇನ್ನು 2020ರ ಚುನಾವಣೆಯಲ್ಲಿ 243 ಸದಸ್ಯರಿರುವ ಬಿಹಾರ ವಿಧಾನಸಭೆಗೆ 19 ಮುಸ್ಲಿಂ ಅಭ್ಯರ್ಥಿಗಳು ಶಾಸಕರಾಗಿ ಆಯ್ಕೆಯಾಗಿದ್ದರು. ಅವರಲ್ಲಿ 8 ಮಂದಿ RJD, 5 ಮಂದಿ AIMIM, 4 ಮಂದಿ Congress ಹಾಗೂ BSP ಮತ್ತು CPIನಿಂದ ತಲಾ ಒಬ್ಬರು ಆಯ್ಕೆಯಾಗಿದ್ದರು. BJP ಮಿತ್ರ JDUನಿಂದ 11 ಮಂದಿ ಮುಸ್ಲಿಮರು ಕಣಕ್ಕಿಳಿದಿದ್ರು. ಅವರಲ್ಲಿ ಒಬ್ಬರೂ ಸಹ ಗೆಲ್ಲಿಲ್ಲ. BJP JDU ನೇತೃತ್ವದ ಆಡಳಿತಾರೂಢ ಎನ್‌ಡಿಎ ಮತ್ತು ಆರ್ಜೆಡಿ, Congress ಎಡಪಕ್ಷಗಳು ಹಾಗೂ ವಿಐಪಿ ಪಕ್ಷಗಳ ಮಹಾಘಟಬಂಧನ್ ಎರಡೂ ಮೈತ್ರಿಕೂಟಗಳು ಈ ಚುನಾವಣೆಯಲ್ಲಿ 2020ರ ಚುನಾವಣೆಗಿಂತಲೂ ಕಡಿಮೆ ಮುಸ್ಲಿಂ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿವೆ. ಇದು ಹಿಂದಿ ಭಾಷಿಕರ ಹೃದಯ ಭಾಗವಾದ ಬಿಹಾರದಲ್ಲಿ ಮುಸ್ಲಿಂ ನಾಯಕತ್ವವನ್ನು ಬೆಳೆಸುವ ಅಗತ್ಯಗಳ ಬಗ್ಗೆ ಹೆಚ್ಚು ಚರ್ಚಿಸುವಂತೆ ಮಾಡಿದೆ. ಮಾತ್ರವಲ್ಲದೆ ಓವೈಸಿ ಅವರ ಎಐಎಂಐಎಂ ಪಕ್ಷದ ಚುನಾವಣಾ ಪ್ರಚಾರಕ್ಕೆ ಬಹುದೊಡ್ಡ ಅಸ್ತ್ರವಾಗಿದೆ. ಇನ್ನು ಈ ಚುನಾವಣೆಯಲ್ಲಿ ಆರ್ಜೆಡಿಯ 143 ಅಭ್ಯರ್ಥಿಗಳಲ್ಲಿ 18 ಮಂದಿ ಮುಸ್ಲಿಮರಿದ್ದಾರೆ. ಪಕ್ಷವು 2020ರಲ್ಲಿಯೂ ತನ್ನ 114 ಅಭ್ಯರ್ಥಿಗಳಲ್ಲಿ 18 ಮುಸ್ಲಿಮರನ್ನು ಕಣಕ್ಕಿಳಿಸಿತ್ತು. ಅವರಲ್ಲಿ 8 ಮಂದಿ ಗೆದ್ದಿದ್ರು. Congress 2020ರಲ್ಲಿ 12 ಮಂದಿ ಮುಸ್ಲಿಮರನ್ನ ಕಣಕ್ಕಿಳಿಸಿತ್ತು. ಅವರಲ್ಲಿ 4 ಮಂದಿ ಗೆದ್ದಿದ್ರು. ಈ ಬಾರಿ Congress ಪಕ್ಷ 10 ಮಂದಿ ಮುಸ್ಲಿಮರಿಗೆ ಟಿಕೆಟ್ ಕೊಟ್ಟಿದೆ. ಅಂತೆಯೇ ಸಿಪಿಐ ಎಂಎಲ್ ಲಿಬರೇಷನ್ ಪಕ್ಷವು 20 ಅಭ್ಯರ್ಥಿಗಳಲ್ಲಿ 2 ಮುಸ್ಲಿಮರಿದ್ದಾರೆ. ಪಕ್ಷವು 2020ರಲ್ಲಿ ತನ್ನ 19 ಅಭ್ಯರ್ಥಿಗಳಲ್ಲಿ 3 ಮುಸ್ಲಿಮರನ್ನ ಗುರುತಿಸಿತ್ತು. ಅವರಲ್ಲಿ ಒಬ್ಬರು ಗೆದ್ದಿದ್ರು. ಇನ್ನು ವಿಐಪಿ ಪಕ್ಷವು 15 ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ದು ಯಾವೊಬ್ಬ ಮುಸ್ಲಿಮರಿಗೂ ಟಿಕೆಟ್ ಕೊಟ್ಟಿಲ್ಲ. 2020ರಲ್ಲಿ 2 ಮುಸ್ಲಿಮರನ್ನ ಕಣಕ್ಕಿಳಿಸಿತ್ತು. ಈ ಇಬ್ಬರು ಸೋತಿದ್ರು. ಇನ್ನು ಆಡಳಿತಾರೂಢ ಎನ್‌ಡಿಎ ಮೈತ್ರಿಕೂಟದ ನೇತೃತ್ವ ಹೊಂದಿರುವ JDU ತನ್ನ 101 ಅಭ್ಯರ್ಥಿಗಳಲ್ಲಿ ಕೇವಲ 4 ಮುಸ್ಲಿಂ ಮುಖಗಳನ್ನು ಮಾತ್ರ ಕಣಕ್ಕಿಳಿಸಿದೆ. 2020ರಲ್ಲಿ ಪಕ್ಷವು 11 ಮುಸ್ಲಿಮರನ್ನ ಕಣಕ್ಕಿಳಿಸಿತ್ತು. ಆದರೆ ಯಾರೊಬ್ಬರೂ ಸಹ ಗೆದ್ದಿರಲಿಲ್ಲ. ಇನ್ನು ಎನ್‌ಡಿಎ ಭಾಗವಾಗಿರುವ ಚಿರಾಗ್ ಪಾಸ್ವಾನ್ ಅವರ ಎಲ್ಜೆಪಿ 29 ಸ್ಥಾನಗಳಲ್ಲಿ ಸ್ಪರ್ಧಿಸುತ್ತಿದ್ದು ಒಬ್ಬ ಮುಸ್ಲಿಂ ಅಭ್ಯರ್ಥಿಯನ್ನು ಮಾತ್ರವೇ ಕಣಕ್ಕಿಳಿಸಿದೆ. 2020ರಲ್ಲಿ ಪಕ್ಷವು ಸ್ವತಂತ್ರವಾಗಿ ಸ್ಪರ್ಧಿಸಿತ್ತು. ಅಂದಿನ ತನ್ನ 135 ಅಭ್ಯರ್ಥಿಗಳಲ್ಲಿ 7 ಮಂದಿ ಮುಸ್ಲಿಮರಿದ್ದರು. ಆದರೆ ಯಾರೂ ಗೆಲ್ಲಲು ಸಾಧ್ಯವಾಗಲಿಲ್ಲ. ಇನ್ನು BJP ಪಕ್ಷ ಯಾವೊಬ್ಬ ಮುಸ್ಲಿಂ ಅಭ್ಯರ್ಥಿಗೂ ಸಹ ಟಿಕೆಟ್ ಕೊಟ್ಟಿಲ್ಲ. ಇನ್ನು ಸ್ವತಂತ್ರ ಕಣದಲ್ಲಿರುವ ಎಐಎಂಐಎಂ 25 ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿದೆ. ಅವರಲ್ಲಿ 23 ಮಂದಿ ಮುಸ್ಲಿಮರಿದ್ದಾರೆ. ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮುಸ್ಲಿಮರನ್ನ ಕಣಕ್ಕಿಳಿಸಿದ ಏಕೈಕ ಪಕ್ಷ ಎಐಎಂಐಎಂ ಆಗಿದೆ. ಇನ್ನು ಕಳೆದ 2020ರ ಚುನಾವಣೆಯಲ್ಲಿ ಪಕ್ಷವು 20 ಮಂದಿಯನ್ನ ಕಣಕ್ಕಿಳಿಸಿತ್ತು. ಅವರಲ್ಲಿ 15 ಮಂದಿ ಮುಸ್ಲಿಮರಿದ್ದರು. ಈ ಪೈಕಿ 5 ಮಂದಿ ಗೆದ್ದಿದ್ರು. ಈಗ ಸಾಕಷ್ಟು ಚರ್ಚೆಯಲ್ಲಿರುವ ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಯಾವ ಪಕ್ಷ ಯಾರು ಮೇಲುಗೈ ಸಾಧಿಸಲಿದ್ದಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.